ವಾರಣಾಸಿ ಮತ್ತು ಕಾಶಿಯ ಒಂದು ಫೋಟೋ ಇದು. ವಾರಣಾಸಿಯಿಂದ ಸುಮಾರು ನಮಗೆ ಒಂದು 10ರಿಂದ 15 ಕಿಲೋಮೀಟರ್ ದೂರ ಆಗುತ್ತೆ ಅಂತ ಅನಿಸುತ್ತೆ. ಅಲ್ಲಿನ ಮುಂದಕ್ಕೆ ನಾವು ಭೈರವೇಶ್ವರನ ದೇವಸ್ಥಾನ ಮತ್ತು ತ್ರಿಶಕ್ತಿಯ ಲಿಂಗಗಳನ್ನು ಇಲ್ಲಿ ನಾವು ದರ್ಶನವನ್ನು ಮಾಡ್ಬೋದು. ಭೈರವೇಶ್ವರನ ದೇವಸ್ಥಾನ ಇದು ನೋಡಿ. ಇದು ತ್ರಿಶಕ್ತಿ ಲಿಂಗ ಅಂತ ಹೇಳಿ ತುಂಬ ಪುರಾತನ ಕಾಲದ್ದು ಅಂತ ಅಲ್ಲಿ ಹೇಳಿದ್ರು ನಮಗೆ. ನಾವು ಕೇಳಿದಾಗ ತುಂಬ ಹಳೆಯ ಕಾಲದಂತಹ ದೇವಸ್ಥಾನ ಅಂತ ಅಲ್ಲಿ ನಾವು ತಿಳ್ಕೊಂಡ್ವಿ. ಹಾಗೆ ನೋಡಿ, ದೊಡ್ಡದಾದಂತಹ ಕಲ್ಯಾಣಿನೂ ಕೂಡ ಇದೆ ಇಲ್ಲಿ, ನೋಡ್ಬೋದು ನೀವು. ಎಲ್ಲ ಕೂಡ ಕಾರ್ಯ ನಡೀತಾ ಇದೆ, ಕೆಲಸ ಕೂಡ ನಡೀತಾ ಇದೆ. ಇದು ರಾಜರ ಕಾಲದಲ್ಲಿ ಆಡಳಿತ ನಡೀತಾ ಇದ್ದಂತಹ ಒಂದು ದೇವಸ್ಥಾನ ಅಂತ ಅಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸಿದ್ರು. ನೋಡೋದಕ್ಕೂ ಕೂಡ ಅದೇ ಥರ ಇದೆ. ತುಂಬ ಅಂದರೆ ಮೈ ರೋಮಾಂಚನ ಆಗುತ್ತೆ ಅಂತಹ ದೊಡ್ಡದಾಗಿರುವಂತಹ ಕಲ್ಯಾಣಿ. ಅಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಎಲ್ಲ ದೇವಸ್ಥಾನಗಳು, ಆ ಕಡೆ ಈ ಕಡೆನೂ ದೇವಸ್ಥಾನ ಇದೆ. ನಾವಲ್ಲಿ ಫೋಟೋ ಮತ್ತು ವಿಡಿಯೋ ಮಾಡ್ಕೊಂಡಿಲ್ಲ. ನೋಡಿ, ಇಷ್ಟು ದೊಡ್ಡದಾಗಿದೆ ಕಲ್ಯಾಣಿ. ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ಇಂತಹ ಪುರಾತನ.